ಧಾತ್ರಿಯ ಮುಖ ಅರಳಿತು. ಆದರೆ ಅರೆಕ್ಷಣ ಅಷ್ಟೇ. ನೀರು ತರಲು ಹೋದ ದಡಿಯ ವಾಪಸ್ಸಾಗುವ ಎಲ್ಲ ಲಕ್ಷಣವೂ ಕಾಣಿಸಿತು. ಪಕ್ಕನೆ ಫೋನ್ ಕಟ್ ಮಾಡಿ ಮತ್ತೆ ತನ್ನ ಮೊದಲಿನ ಸ್ಥಾನದಲ್ಲಿ ಕುಳಿತಳು. ನೀರು ಅವಳ ಎದುರಿಗಿಡಿದು ಕುಡಿಯುವಂತೆ ಕಣ್ಣಲ್ಲೇ ಹೇಳಿದ. ತುಟಿಕ್ ಪಿಟಿಕೆನ್ನದೆ ನೀರು ಕುಡಿದಳು. ಆಗಲೇ ಫೋನ್ ರಿಂಗ್ ಆಗಿತ್ತು. ಧಾತ್ರಿಯ ಎದೆ ಒಡೆದುಕೊಳ್ಳತೊಡಗಿತು. ಹಲೋ. ದಡಿಯನ ಜೋರು ದನಿಗೆ ಕುಳಿತಲ್ಲೇ ಕಂಪಿಸಿದಳು ಧಾತ್ರಿ. ಕ್ಷಣದಲ್ಲಿ ನಿಧಾನವಾಗಿ ಮಾತನಾಡಿದ. ಭವಿಷ್ಯಂ ಆ ಕಡೆಯ ದನಿ ಹುಡುಗಿ ಎಂದೇನೋ. ಮುಗುಳು ನಕ್ಕಳು ಧಾತ್ರಿ. ತನ್ನ ಪ್ರಯತ್ನ ಫಲಿಸಿತೆಂದು ಕಿವಿಯನ್ನು ಸೂಕ್ಷ್ಮವಾಗಿ ಅವನ ಮಾತಿನೆಡೆಗೆ ಇರಿಸಿದಳು. ಅವನೋ ಯಾರು ಎನ್ನುತ್ತಾ ಅವನಿರುವ ಬಂಗಲೆ ವಿಳಾಸವನ್ನು ಹೇಳಿ ರಾಂಗ್ ನಂಬರ್ ಎಂದು ಕಟ್ ಮಾಡಿದ್ದ. ಇದುವರೆಗೂ ಅವಳಿಗೆ ತಾನು ಎಲ್ಲಿರುವೆನೆಂದು ತಿಳಿದಿರಲಿಲ್ಲ, ಈಗ ಗೊತ್ತಾಗಿತ್ತು. ನೆಮ್ಮದಿ ನಿಟ್ಟುಸಿರು ಬಿಟ್ಟು ಮೌನವಾದಳು. ದಡಿಯನಿಗೆ ಈ ವಿಷಯದ ಸುಳಿವು ಇರಲಿಲ್ಲ. ಮರುದಿನ ಕೂಡ ಎಂದಿನಂತೆ ಊಟದೊಂದಿಗೆ ನೀರು ಮರೆತು ಬಂದಿದ್ದ. ಧಾತ್ರಿ ಈಗ ಬೇಕೆಂದೇ ಕೆಮ್ಮಿದಳು. ಛೇ, ಇವತ್ತು ಮರೆತು ಹೋಯಿತು. ನೀರು ಬೇರೆ ಖಾಲಿ, ಅಂಗಡಿಗೆ ಹೋಗಿ ತರ್ತೀನಿ, ಸ್ವಲ್ಪ ಕಾಯಮ್ಮ ಎನ್ನುತ್ತಾ ಹೊರನಡೆದ. ಅವನು ಫೋನ್ ಇಟ್ಟು ಹೋಗಲಿ ಎಂದು ಕಾಣದ ದೇವರಲ್ಲಿ ಮೊರೆ ಇಟ್ಟವಳ ಕೂಗು ಕೇಳಿಸಿತೇನೋ ಎಂಬಂತೆ ಟೇಬಲ್ ಮೇಲೆ ಫೋನ್ ಅನಾಥವಾಗಿತ್ತು. ಮರುಭೂಮಿಯಲ್ಲಿ ಬಾಯಾರಿದವನಿಗೆ ನೀರು ಸಿಕ್ಕಷ್ಟು ಸಂತೋಷವಾಗಿತ್ತು ಅವಳಿಗೆ. ದಡಿಯ ಹೊರ ಹೋದ ಸುಳಿವು ಸಿಗುತ್ತಲೇ ಫೋನ್ ಎತ್ತಿ ನಂಬರ್ ಡಯಲ್ ಮಾಡಿದಳು. ಹತ್ತಲಿನ ದನಿಗೆ ಅಳು ಒತ್ತರಿಸಿ ಬಂದಿತು. ಆದರೆ ಅಳಲು ಇದು ಸಮಯವಲ್ಲ ಎಂದರಿತವಳಿಗೆ ಧನು ಎಂದಳು. ಧಾತ್ರಿ ಎಷ್ಟೋ ದಿನದ ಮೇಲೆ ತನ್ನಿನಿಯನ ದನಿಯಲ್ಲಿ ತನ್ನ ಹೆಸರನ್ನು ಕೇಳಿದಳು. ಪುಳಕವಾಗಿತ್ತವಳಿಗೆ. ಅವನಿಗೆ ಏನು ಮಾಡದಂತೆ ತಿಳಿಸಿ ತಾನು ಇರುವ ವಿಳಾಸ ಹೇಳಿದಳು. ತನ್ನನ್ನು ಸೂರಜ್ ಬಂಧಿಸಿದ್ದಾಗಿಯೂ ಹೇಳಿ ಪ್ಲೀಸ್ ಧನು ಕಾಪಾಡು, ಮತ್ತೆ ಈ ನಂಬರ್ಗೆ ಕಾಲ್ ಮಾಡಬೇಡ. ಕಾಲ್ ಕಟ್ ಮಾಡಿದಳು. ಜೊತೆಗೆ ಫೋನ್ ಕೂಡ ಸ್ವಿಚ್ ಆಫ್ ಮಾಡಿ ಸ್ವಸ್ಥಾನದಲ್ಲಿ ಇರಿಸಿ ಬೇಕೆಂದೇ ಕೆಮ್ಮುತ್ತಾ ಊಟದ ತಟ್ಟೆ ಹಿಡಿದಳು. ಅವಳ ಮನವೀಗ ನಿರಾಳವಾಗಿತ್ತು. ಧನು ಹೇಗಾದರೂ ನನ್ನನ್ನು ಕರೆದೊಯ್ಯುವನೆಂಬ ನಂಬಿಕೆ ಇತ್ತವಳಿಗೆ. ಇತ್ತ ಧನುಷ್ ಮಾತ್ರ ಏನು ಮಾಡಲು ತಿಳಿಯದೆ ಕಂಗಾಲಾಗಿದ್ದ. ತನ್ನವಳ ಮಾತು ಅವನಲ್ಲಿ ಸಂತಸ ತಂದರೆ ಅವಳ ಬೇಡಿಕೆ ಅವನನ್ನು ಯೋಚಿಸುವಂತೆ ಮಾಡಿತು. ತಕ್ಷಣ ನೆನಪಾದವನೇ ವರುಣ್. ಫೋನ್ ಎತ್ತಿ ವರುಣ್ಗೆ ಕಾಲ್ ಮಾಡಿ ಧಾತ್ರಿ ತನಗೆ ಹೇಳಿದ ಎಲ್ಲ ವಿಷಯವನ್ನು ಹೇಳಿ ಮುಂದೇನು ಮಾಡುವುದೆಂದು ಅವನ ಉತ್ತರಕ್ಕೆ ಕಾದ. ಧನು, ಈಗ ನಾವು ಫಸ್ಟ್ ಪೊಲೀಸ್ ಕಂಪ್ಲೇಂಟ್ ಕೊಡೋಣ, ಹಾಗೆ ಆ ನಂಬರ್ನು ಕೊಡೋಣ, ಅವರೇನಾದರೂ ಮಾಡ್ತಾರೆ, ಬೇಗ ಬಾ ಎಂದು ಅವಸರಿಸಿದ ವರು. ಪೊಲೀಸಾ? ಕಂಪ್ಲೇಂಟಾ? ಪೊಲೀಸ್ ಎಂದರೆ ಮೊದಲಿಂದಾನೂ ಭಯ ಅವನಿಗೆ. ವರುಣ್ಗೂ ಇದು ಗೊತ್ತು. ಈಗ ಲೇಟ್ ಮಾಡಿದರೆ ಅತ್ತಿಗೆನ ಕಳ್ಕೊಬೇಕಾಗುತ್ತೆ. ಅವರೆಷ್ಟೋ ಧೈರ್ಯ ಮಾಡಿದ್ದಾರೆ, ಇನ್ನು ನೀನು ಎಂದಾಗ ಸರಿ ವರು, ಬರ್ತೀನಿ, ನನಗೆ ನನ್ನ ಧಾತ್ರಿ ಬೇಕು ಎಂದಷ್ಟೇ ಹೇಳಿ ಫೋನ್ ಕಟ್ ಮಾಡಿದ. ಇಬ್ಬರು ಸೇರಿ ಹತ್ತಿರದ ಪೊಲೀಸ್ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ ತಮಗೆ ಸಿಕ್ಕ ಸುಳಿವನ್ನು ನೀಡಿದರು. ಅದರಂತೆ ಕಾರ್ಯ ತತ್ಪರರಾದ ಪೊಲೀಸ್ನವರಿಗೆ ಬಂಗಲೆ ಹುಡುಕೋದೇನು ಕಷ್ಟವಾಗಲಿಲ್ಲ. ಆದರೆ ದುರದೃಷ್ಟಕ್ಕೆ ದಡಿಯನಿಗೆ ಹೇಗೋ ಈ ವಿಚಾರ ತಿಳಿದು ಹೋಗಿತ್ತು. ಧಾತ್ರಿ ಮೇಲೆ ಹರಿಹಾಯ್ದಿದ್ದವನು ಅವಳ ಕೆನ್ನೆ ಮೇಲೆ ಕೈಗುರುತು ಮೂಡಿಸಿದ. ಮೊದಲೇ ನಿತ್ರಾಣಳಾದವಳು ಅವನ ಕೈ ಏಟಿಗೆ ತತ್ತರಿಸಿ ಪ್ರಜ್ಞೆ ಕಳೆದಿದ್ದಳು. ಸೂರಜ್ಗೆ ವಿಷಯ ತಿಳಿಯುತ್ತಲೇ ಹಿಂದಿನ ಬಾಗಿಲ ಮೂಲಕ ರೋಡ್ಗೆ ಧಾತ್ರಿ ಸಮೇತ ಬರುವಂತೆ ಆದೇಶಿಸಿದ್ದ. ದಡಿಯ ಅವಳನ್ನು ಹೆಗಲಿಗೇರಿಸಿಕೊಂಡು ಹಿತ್ತಲ ಬಾಗಿಲ ಬಳಿ ಬರುತ್ತಲೇ ಪೊಲೀಸರು ಅವನನ್ನು ಸುತ್ತುವರೆದರು.
ಧಾತ್ರಿಯನ್ನು ದೊಪ್ಪನೆ ಕೆಳಬಿಟ್ಟಿದ್ದ. ಕೆಳಗಿದ್ದ ಕಲ್ಲಿಗೆ ತಲೆ ಬಡಿದು ರಕ್ತ ಸುರಿಯುತ್ತಿತ್ತು. ಪೊಲೀಸನೊಬ್ಬ ಅವನ ಎರಡೂ ಕೈಗಳನ್ನು ಹಿಡಿದು ಹಿಂದಕ್ಕೆ ಮುರಿದರೆ ಇನ್ನೊಬ್ಬ ಧಾತ್ರಿಯನ್ನು ಎತ್ತಿದ. ಆಗಲೇ ಧನುಷ್ ವರುಣ್ ಇಬ್ಬರೂ ಅಲ್ಲಿಗೆ ಬಂದಿದ್ದರು. ಧಾತ್ರಿ ಕೂಗುತ್ತಾ ತನ್ನ ಮಡಿಲಿಗೇರಿಸಿಕೊಂಡವನ ನೋಡಿ ಮೊದಲು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಮಿಸ್ಟರ್ ಎನ್ನುತ್ತಾ ಎಸ್ ಐ ಹೇಳಿದರು. ಬಾ ಧನು, ಅವನನ್ನು ಪೊಲೀಸ್ ನೋಡ್ಕೊತಾರೆ ಎನ್ನುತ್ತಾ ವರುಣ್ ತನ್ನ ಕಾರಿನೆಡೆಗೆ ಓಡಿದ. ಏನು ಪ್ರಾಬ್ಲಮ್ ಇಲ್ಲ, ಭಯಕ್ಕೆ ಹೀಗಾಗಿದೆ ಅಷ್ಟೇ, ತುಂಬ ವೀಕ್ ಆಗಿದ್ದಾರೆ, ಹಾಲು ಹಣ್ಣೆಲ್ಲ ತಿನ್ನಬೇಕು, ಸ್ವಲ್ಪ ಹೊತ್ತಲ್ಲೇ ಪ್ರಜ್ಞೆ ಬರುತ್ತೆ ಎಂದರು. ಡಾಕ್ಟರ್ ಧಾತ್ರಿಯನ್ನು ಪರಿಶೀಲಿಸಿ ತಲೆಗೆ ಬ್ಯಾಂಡೇಜ್ ಹಾಕಿದ್ದರು. ಬೆಡ್ ಮೇಲೆ ಮಲಗಿದವಳು ನೋಡಿದ ಧನುಷ್ಗೆ ಕರುಳು ಹಿಂಡಿದಂತಾಗಿತ್ತು. ಅವಳ ಮುಖ ನೋಡುತ್ತಾ ಕಣ್ಣೀರಿಟ್ಟಿದ್ದ. ಕೆಲ ಸಮಯದಲ್ಲಿ ಕೆಮ್ಮಿದಳು ಧಾತ್ರಿ. ಪುಟ್ಟ, ಈಗೇಗಿದ್ಯಾ? ತುಂಬ ನೋವಾಗಿದ್ಯಾ ಪುಟ್ಟ ಎಂದವನ ನೋಡಿ ಅಳು ಅತ್ತರಿಸಿ ಬಂದಿತ್ತವಳಿಗೆ. ಇಂಥವನನ್ನು ಬಿಟ್ಟು ನಾನು ಹೋದೆನಾ? ಮನಸ್ಸು ಮರುಗಿತ್ತು. ಧನು ಎನ್ನುತ್ತಾ ಅವನ ಕೈ ಹಿಡಿದಳು. ಯಾಕೆ ಪುಟ್ಟ ಅಳಬಾರ್ದು ಎನ್ನುತ್ತಾ ಅವಳ ಕಣ್ಣೊರೆಸಿದ. ಅವನ ಕೈಯನ್ನು ಗಟ್ಟಿಯಾಗಿ ಹಿಡಿದು ಸಾರಿ ಎಂದಳು. ಹಣೆಗೊಮ್ಮೆ ಚುಂಬಿಸಿದ. ಅವಳು ಅವನ ಕೈಯನ್ನು ಚುಂಬಿಸಿದವಳು, ಇನ್ನು ಸಾಯೋವರೆಗೂ ನಿಮ್ಮಿಂದ ದೂರ ಹೋಗಲ್ಲ ಧನು, ಒಂದ್ಸಲ ನನ್ನ ಕ್ಷಮಿಸಿ ಎಂದಳು. ತಟ್ಟನೆ ಅವಳ ತುಟಿ ಮೇಲೆ ಕೈ ಇರಿಸಿ, ಪುಟ್ಟ ಹಾಗೆಲ್ಲ ಹೇಳಬಾರ್ದು, ನೀನಿಲ್ಲ ಅಂದರೆ ನಾನು ಇರಲ್ಲ ಪುಟ್ಟ ಎಂದವನನ್ನು ತದೇಕ ಚಿತ್ತವಾಗಿ ನೋಡಿದಳು. ಅವನ ಕಣ್ಣಲ್ಲಿ ಕಂಬನಿ ಎಡಬಿಡದೆ ಹರಿದಿತ್ತು. ಅವಳ ಕೈ ಅವನ ಕಣ್ಣೊರೆಸುವುದರ ಹೊರಗಿನಿಂದಲೇ ನೋಡಿದ ವರುಣ್ ಮನದಲ್ಲೇ ದೇವರೇ, ಇವರಿಬ್ಬರು ಯಾವಾಗಲೂ ಹೀಗೆ ಇರಲಪ್ಪ ಎಂದು ಕಾಣದ ದೇವರಿಗೆ ನಮಿಸಿದ. ನಿಮ್ಮ ರೊಮ್ಯಾನ್ಸ್ ಮುಗ್ದಿದ್ರೆ ನಾನು ಒಳಬರ್ಲಾ ಎಂದು ಕಣ್ಣು ಮಿಟುಕಿಸುತ್ತಾ ಒಳಬಂದ ವರುಣ್, ಅತ್ತಿಗೆ ಈಗ ಹೇಗಿದ್ದೀರಾ? ನೋವೇನೂ ಇಲ್ಲ ಅಂದರೆ ಮನೆಗೆ ಹೋಗ್ಬಹುದು ಅಂದರು ಡಾಕ್ಟರ್. ಬಿಲ್ಲೆಲ್ಲ ಪೇ ಆಗಿದೆ ಎಂದವನನ್ನು ನೋಡಿ ನಗುತ್ತಾ ಧಾತ್ರಿ ಮೆಲ್ಲನೆ ಧನುಷ್ ಮುಖ ನೋಡಿದಳು. ಹೊರಡುವಂತೆ ಸನ್ನೆ ಮಾಡಿದ. ಧನುಷ್ ಅವಳನ್ನು ಬಳಸಿ ನಡೆದರೆ ವರುಣ್ ಮುಂದೆ ನಡೆದ. ಕಾರಲ್ಲಿ ಹಿಂದಿನ ಸೀಟಲ್ಲಿ ದಾ ಧಾತ್ರಿ ಕುಳಿತರೆ ಧನುಷ್ ಮುಂದಿನ ಸೀಟಲ್ಲಿ ಕುಳಿತ. ಮೂವರಲ್ಲೂ ಮೌನ. ಅತ್ತಿಗೆ ಏನಾದರೂ ಮಾತಾಡಿ, ನೀವೇಕೆ ಆ ಬಂಗಲೆಯಲ್ಲಿ ಲಾಕಾದ್ರಿ ಎಂದ ವರುಣ್. ಅವನಿಗೆ ಮೌನವಾಗಿರೋದು ಅಂದರೆ ಅಲರ್ಜಿ. ಅಯ್ಯೋ, ಅವಳ ಫ್ರೆಂಡ್ ಸೂರಜ್ ಇದಾನಲ್ಲಪ್ಪ, ಅವಂದೇ ಈ ಕಿತಾಪತಿ. ಏನು ಫ್ರೆಂಡೋ ಅವನು? ಅವನು ಮೊದಲನೇ ಸಲ ಕಂಡಾಗಲೇ ನಂಗೆ ಅನಿಸಿತ್ತು ಇವನು ಕಳ್ಳನ ಮಗ ಅಂತ. ಆದರೆ ಇವಳೆ ಒಳ್ಳೆಯವನು, ಹಾಗೆ ಹೀಗೆ ಅಂದ್ಲು. ಈಗ ನೋಡು ಇಟ್ನಲ್ಲ ಬತ್ತಿನ ಎಂದು ಭಾಷಣ ಬಿಗಿದವನು ದೀರ್ಘವಾಗಿ ನೋಡಿದ ವರುಣ್. ನಂಗೇನು ಗೊತ್ತಿತ್ತು ಅವನು ಹೀಗೆಲ್ಲ ಮಾಡ್ತಾನೆ ಅಂತ ಮುಖ ಊದಿಸಿದಳು. ಇನ್ನೇನು ಗೊತ್ತಿರುತ್ತೆ, ತುಂಬ ಓದಿರುವವರಿಗೆ ವಿವೇಕ ಸ್ವಲ್ಪ ಕಮ್ಮಿ ಅನಿಸುತ್ತೆ ಅಂದ. ಗಕ್ಕನೆ ಗಾಡಿ ನಿಂತ ರಭಸಕ್ಕೆ ಇಬ್ಬರು ಒಮ್ಮೆ ವರುಣನನ್ನು ನೋಡಿದರು. ಹೀಗೆ ಕಾಗೆಗಳ ಥರ ಜಗಳ ಆಡ್ತಾ ಇದ್ದರೆ ಇಬ್ಬರನ್ನು ಇಲ್ಲೇ ಬಿಸಾಕಿ ಹೋಗ್ತೀನಿ. ನಾನೇನು ತಮಾಷೆ ಮಾಡಿ ಅಂದರೆ ನೀವು ಜಗಳನೇ ಸ್ಟಾರ್ಟ್ ಮಾಡಿದ್ದೀರಾ, ಪ್ಲೀಸ್ ಯಾರೂ ಮಾತಾಡಬೇಡಿ ಅಂದಾಗ ಇಬ್ಬರು ಒಬ್ಬರ ಮುಖ ಒಬ್ಬರು ನೋಡಿ ಬಾಯಿ ಮೇಲೆ ಕೈ ಇಟ್ಟಿದ್ದರು. ಮನೆ ಮುಂದೆ ಕಾರ್ ನಿಂತಾಗ ಜಾನಕಮ್ಮ ಪ್ರಶ್ನಾರ್ಥಕವಾಗಿ ನೋಡಿದರು. ಮೊದಲು ಧನುಷ್ ಇಳಿದ, ನಂತರ ಧಾತ್ರಿ ಇಳಿದಾಗ ಮೈಯೆಲ್ಲ ಹುರಿದು ಹೋಗಿತ್ತು ಅವರಿಗೆ. ಮಗನೊಮ್ಮೆ ನೋಡಿದರು.
ಅಮ್ಮ, ಈಗೇನು ಕೇಳಬೇಡ, ಎಲ್ಲ ಆಮೇಲೆ ಹೇಳ್ತೀನಿ ಎಂದು ಮೆಲ್ಲನೆ ಹೇಳಿದಾಗ ಸುಮ್ಮನೆ ಬಾಮ ಧಾತ್ರಿ, ನಾನು ಸ್ವಲ್ಪ ಹೊರಗೆ ಹೋಗಿ ಬರ್ತೀನಿ ಎನ್ನುತ್ತಾ ಬಿರಬಿರನೆ ನಡೆದವರ ಕಡೆಯೇ ನೋಡಿದಳು ಧಾತ್ರಿ. ಅವರ ನಡವಳಿಕೆ ಅವಳಿಗೆ ಅನುಮಾನ ಹುಟ್ಟಿಸಿತು. ಯಾವಾಗಲೂ ಧಾತ್ರಿ ಧಾತ್ರಿ ಎನ್ನುತ್ತಿದ್ದವರು ಇಂದು ತನ್ನನ್ನು ಈ ಸ್ಥಿತಿಯಲ್ಲಿ ನೋಡಿಯೂ ಏನು ಕೇಳದೆ ಹೋದರಲ್ಲ ಎಂದುಕೊಂಡು ಧನುಷ್ ಕಡೆ ನೋಡಿದಳು. ಅತ್ತಿಗೆ ಏನಾಯಿತು, ಏನಿದೆಲ್ಲ ಎನ್ನುತ್ತಾ ಚೇತನ ಓಡಿ ಬಂದವಳು ಹೊಸ್ತಿಲು ಎಡವಿ ಬೀಳುತ್ತಿದ್ದವಳ ವರುಣ್ ತೋಳಲ್ಲಿ ಗಟ್ಟಿಯಾಗಿ ಹಿಡಿದಿದ್ದ. ಕ್ಷಣ ಇಬ್ಬರ ಕಣ್ಣುಗಳು ಬೆರೆತರೆ ಧನುಷ್ ತನ್ನವಳೊಂದಿಗೆ ಒಳಗಡಿ ಇಟ್ಟಿದ್ದ. ನಿಧಾನ ಕಣೆ ಕೋತಿ, ಈಗಷ್ಟೇ ಹಾಸ್ಪಿಟಲ್ನಿಂದ ಬರ್ತಾ ಇದ್ದೀವಿ, ಮತ್ತೆ ನಿನ್ನ ಹೊರೋಕ್ಕಾಗಲ್ಲಮ್ಮ ಎಂದು ತಮಾಷೆ ಮಾಡಿದ. ಹೋಗೋ ಎಂದವಳೆ ಅತ್ತಿಗೆ ಹೇಳುವಾಗ ತಡೆದ ಧನುಷ್. ಚೇತು, ಆಮೇಲೆಲ್ಲ ಹೇಳ್ತೀನಿ, ಈಗ ಅತ್ತಿಗೆಗೆ ಕಾಫಿ ಮಾಡು ಎಂದಿದ್ದ. ಮರು ಮಾತಾಡದೆ ಅಡುಗೆ ಮನೆಗೊಂದು ಹೋದವಳ ಹಿಂದೆಯೇ ಬಂದ ವರುಣ್. ನಂಗೂ ಕಾಫಿ ಎನ್ನುತ್ತಾ. ನಿಂಗೆ ಕಲಗಚ್ಚಿದೆ ಸಿಡುಕಿದಳು. ಅದು ದನಕ್ಕಲ್ಲವೇನೆ, ನಾನೇನು ದನಾನ ಎಂದಾಗ ಅದಕ್ಕೆ ಯಾಕೋ ನಿನ್ನ ಹೋಲಿಸ್ತೀನಿ ಗೂಬೆ ಎಂದವಳನ್ನ ಕಣ್ಣು ದೊಡ್ಡದು ಮಾಡಿ ನೋಡುತ್ತಾ, ಅಂದರೆ ನಾನು ದನಕ್ಕಿಂತಲೂ ಕೀಳ ಎಂದಿದ್ದ. ಅದನ್ನು ಬಾಯಿ ಬಿಟ್ಟು ಬೇರೆ ಹೇಳಬೇಕಾ? ಹಿಂಗೆ ಮಾತಾಡ್ತೀರು, ಒಂದಲ್ಲ ಒಂದಿನ ನಿನ್ನ ನಾನೇ ಕಿಡ್ನಾಪ್ ಮಾಡಿಸಿ ಬಾಯಿಗೆ ಪ್ಲಾಸ್ಟರ್ ಹಾಕ್ತೀನಿ ಗುರಾಯಿಸಿದಳು. ಹಾಗೆ ನೋಡಬೇಡವೆ ಕೋತಿ, ಉಗುಳು ನುಂಗುತ್ತಾ ಹೇಳಿದ. ಯಾಕೋ ಭಯನಾ? ಮತ್ತೆ ಅಷ್ಟೇ ಅದರ ಭಯ ಇರಬೇಕು ನಮ್ಮಲ್ಲೇ ಎಂದಳು ಗೆಲುವಿನ ನಗೆಯೊಂದಿಗೆ. ಭಯನೇ ಎನ್ನುತ್ತಾ ತಲೆ ಕೆರೆದುಕೊಂಡ ವರುಣ್. ಅವನ ಮನದಲ್ಲಾಗಲೇ ಪ್ರೀತಿಯ ಮೊದಲ ಹನಿ ಬಿದ್ದಿತ್ತು. ನಿಮ್ಮಿಬ್ಬರದ್ದು ಇನ್ನೂ ಆಗಿಲ್ವಾ? ಕಾಫಿ ಆಯ್ತಾ ಚೇತು ಎಂದು ಧನುಷ್ ಕೂಗಿದ್ದಾಗ ಇರಪ್ಪ ಆಯಿತು ಎಂದು ಎರಡು ಕಪ್ನೊಂದಿಗೆ ಹೊರಬಂದಿದ್ದ ವರುಣ್. ಚೇತನ ಧನುಷ್ಗೆ ಕಾಫಿ ಕೊಟ್ಟರೆ ವರುಣ್ ಧಾತ್ರಿಗೆ ಕೊಟ್ಟ. ಧಾತ್ರಿ, ನೀನೀಗ ಮಲ್ಕೋ, ಊಟಕ್ಕೆ ನಾನು ಎಬ್ಬಿಸ್ತೀನಿ ಎಂದು ಮಲಗಿಸಿದ. ರಾತ್ರಿ ಊಟ ಮುಗಿಸಿ ಮಲಗಿದವಳ ಪಕ್ಕ ಕುಳಿತು ತಲೆ ನೆವರಿಸಿದ ಧನುಷ್. ಅವನ ಕೈ ಹಿಡಿದಳು ಧಾತ್ರಿ. ಇನ್ನೂ ನಿದ್ದೆ ಬಂದಿಲ್ವ ಬೇತಾಳ ನಿಂಗೆ ಎಂದಾಗ ಹ್ಞೂ ಹ್ಞೂ ಧನುಷ್ ಸಾರಿ ಎನ್ನುತ್ತಾ ಅವನ ಕೈಯನ್ನು ತನ್ನ ಕೆನ್ನೆ ಕೆಳಗಿಟ್ಟು ಮಲಗಿದ್ದಳು. ಇನ್ನೊಂದು ಕೈಯಲ್ಲಿ ಅವಳ ತಲೆ ಸವರುತ್ತಾ, ಬೇತಾಳ ಒಂದು ಮಾತು ಕೇಳ ಎಂದವನನ್ನು ಕಣ್ಬಿಟ್ಟು ನೋಡಿದಳು ಏನು ಎಂಬಂತೆ. ಏನಿಲ್ಲ, ನೀನು ಸೂರಜ್ ಜೊತೆ ಯಾಕೋದೆ, ನಿಜವಾಗ್ಲೂ ನನ್ನಿಂದ ದೂರ ಆಗಬೇಕು ಅಂತನಾ ಎಂದಾಗ ಎದ್ದು ಕುಳಿತವಳು ಅವನ ಎದೆಗೊರಗೆ ಬಿ ಬಿಕ್ಕಿದಳು. ತತ್ತರಿಸಿದ ಧನುಷ್, ಏ ಪುಟ್ಟ ಏನಾಯಿತು, ಅಳ್ಬೇಡ, ಹೋಗ್ಲಿ ಬಿಡು, ಈಗೇನು ಆಗಿಲ್ವಲ್ಲ ಎಂದು ಅವಳ ತಲೆ ನೆವರಿಸಿದ. ಧನು, ನಾನು ತುಂಬ ಕೆಟ್ಟವಳು ಅಲ್ವಾ, ನಿಂಗೆ ತುಂಬ ಕಷ್ಟ ಕೊಟ್ಟೆ, ನಿನ್ನ ಜೀವನಾನೇ ಹಾಳು ಮಾಡಿದೆ. ಹಾಗೇನೂ ಇಲ್ಲ ಪುಟ್ಟ, ಇಲ್ಲಿ ನೋಡು, ನೀನು ತುಂಬ ಒಳ್ಳೆಯವಳು, ಆದರೆ ಕೋಪ ಜಾಸ್ತಿ ಅಷ್ಟೇ ಎಂದು ಅವಳ ಮೂಗನ್ನು ಹಿಂಡಿದ. ಧನು, ನನ್ನ ಅಪ್ಪನೂ ಹೀಗೆ ಹೇಳ್ತಿದ್ರು, ನಿನ್ನ ಮದುವೆ ಆಗೋನು ಮೂರು ದಿನಕ್ಕೆ ಮನೆಗೋಡಿಸ್ತಾನೆ ಅಂತ ಅವನ ಕಣ್ಣನ್ನೇ ದೃಷ್ಟಿಸುತ್ತಾ ಹೇಳಿದಳು. ಹೌದಾ, ಆದರೂ ನನ್ನಂಥ ಪಾಪದವನಿಗೆ ಮದುವೆ ಮಾಡಿಕೊಟ್ರ ಮೋಸ ಅಲ್ವಾ ಎಂದವನ ಕಾಲರ್ ಹಿಡಿದು ಜಗ್ಗಿದಳು.
ಅಚಾನಕ್ಕಾದ ಎಳೆತಕ್ಕೆ ಅವನು ಕತ್ತು ಬಗ್ಗಿಸಿದ. ಅವಳ ಮೂಗನ್ನು ಚುಂಬಿಸಿದ. ಅವಳು ಕೂದಲನ್ನು ಗಟ್ಟಿಯಾಗಿ ಹಿಡಿದಿದ್ದಳು. ಮೈಯಲ್ಲಿನ ರಕ್ತವೆಲ್ಲ ಒಮ್ಮೆಲೆ ಮುಖಕ್ಕೆ ನುಗ್ಗಿದ್ದಂತೆ ಕೆಂಪಾದಳು. ಮೆಲ್ಲನೆ ಅಧರಗಳತ್ತ ಅವನ ದೃಷ್ಟಿ ನೆಟ್ಟಾಗ ಕಣ್ಮುಚ್ಚಿದಳು. ಅವಳ ಸಹಮತಿಗೆ ಕಾದವನಂತೆ ಜೇನು ಹೀರುವ ಕಾಯಕದಲ್ಲಿ ಮುಳುಗಿದ್ದ. ಅದೆಷ್ಟೋ ದಿನಗಳಿಂದ ದೂರವಿದ್ದ ಪ್ರಣಯ ಪಕ್ಷಿಗಳು ಅಂದು ಯಾರ ಭಯವೂ ಇಲ್ಲದೆ, ಸಮಯದ ಪೊರೆಯೂ ಇಲ್ಲದೆ ಒಬ್ಬರಲ್ಲೊಬ್ಬರು ಐಕ್ಯವಾಗಿದ್ದರು. ಹೊತ್ತಿನ ಬಳಿಕ ದೂರಾದ ಜೋಡಿ ಜೀವಗಳು ಸದ್ದಿಲ್ಲದೆ ಮಲಗಿದ್ದರು. ತನ್ನಿನಿಯನ ಎದೆ ಮೇಲೆ ಧಾತ್ರಿ ನೆಮ್ಮದಿಯ ನಿದ್ರೆ ಹೋದರೆ ಧನುಷ್ ಮಡದಿಯನ್ನು ಬಲವಾಗಿ ಅಪ್ಪಿ ಮಲಗಿದ್ದ. ಬಾನಚಂದ್ರ ಕೂಡ ಅವರ ಪ್ರಣಯದಾಟಕ್ಕೆ ನಾಚಿ ಮೋಡದೊಳಗೆ ಮರೆಯಾಗಿದ್ದ. ತಡರಾತ್ರಿ ಎಚ್ಚೆತ್ತ ಧನುಷ್ ತನ್ನರಸಿಯ ಹಣೆ ಚುಂಬಿಸಿದ. ಕೆಲಕಾಲ ಅವಳ ಮುದ್ದು ಮುಖ ನೋಡುತ್ತಾ ಮೈಮರೆತವ ಅವಳನ್ನು ಇನ್ನಷ್ಟು ಬಲವಾಗಿ ಅಪ್ಪಿ ಮಲಗಿದ. ಬೆಳಿಗ್ಗೆ ಧನುಷ್ಗಿಂತ ಬೇಗ ಎದ್ದವಳು ಸ್ನಾನ ಮುಗಿಸಿ ಅಡುಗೆ ಮನೆಗೆ ಹೋದಾಗಲೂ ಜಾನಕಮ್ಮ ಮೌನವಾಗಿ ಅವಳಿಗೆ ಕಾಫಿ ನೀಡಿದರು. ಅತ್ತೆಯ ವರ್ತನೆ ಸೋಜಿಗವೆನಿಸಿತು ಅವಳಿಗೆ. ಮಗಳಿಗಿಂತ ಚೆನ್ನಾಗಿ ತನ್ನ ಯೋಗಕ್ಷೇಮ ನೋಡುತ್ತಿದ್ದವರು ಎಂದು ಎಷ್ಟೋ ದಿನದ ಮೇಲೆ ಬಂದಾಗಲೂ ಹೇಗಿದ್ದೀಯಾ ಅಂತ ಒಂದು ಮಾತು ಕೇಳಿರಲಿಲ್ಲ. ಹಾಗೆ ರೂಮಿಗೆ ಬಂದು ಕುಳಿತಳು. ಹೊರಗಿಂದ ಚೇತು, ನನಗೆ ಇವತ್ತು ಉಪವಾಸ, ತಿಂಡಿ ಮಾಡಿದ್ದೀನಿ, ನೀವೆಲ್ಲ ತಿನ್ನಿ, ನಾನು ದೇವಸ್ಥಾನಕ್ಕೆ ಹೊರಟೆ ಎಂದ ದನಿಗೆ ಕಣ್ಣಲ್ಲಿ ನೀರು ಇಳಿಯಿತು. ಅವರ ಕಾಲಿಗೆ ಬಿದ್ದು ಕ್ಷಮೆ ಕೇಳಬೇಕೆಂದು ಕೊಂಡು ಹೊರಬಂದಳು. ಆದರೆ ಆಗಲೇ ಅವರು ಮನೆ ಬಿಟ್ಟಿದ್ದರು. ಪೆಚ್ಚು ಮೊರೆ ಹಾಕಿ ರೂಮ್ಗೆ ಬಂದು ಕಿಟಕಿಯಲ್ಲಿ ಅತ್ತೆಯನ್ನು ನೋಡುತ್ತಾ ನಿಂತಳು. ಲೇ ಬೇತಾಳ, ಏನಾಗಿ ನೋಡ್ತಿದ್ಯಾ? ಇನ್ನೊಂದು ಸಲ ಹೊರ ಹೋಗೋ ಪ್ಲಾನಾ? ಈ ಸಲ ನಾನಂತೂ ಕರ್ಕೊಂಡು ಬರಲ್ಲ ಎಂದ ಧನುಷ್ ಕಡೆ ತಿರುಗಿದಳು. ಕಣ್ಣಾಲಿಗಳು ಆಗಲೇ ತುಂಬಿತ್ತು. ಅಳುತ್ತಲೇ ಅವನನ್ನು ಬಿಗಿಯಾಗಿ ತಬ್ಬಿದಳು. ಆಗಷ್ಟೇ ಸ್ನಾನ ಮುಗಿಸಿ ಬಂದವ ಬರೀ ಟವೆಲ್ ಸುತ್ತಿದ್ದ. ಬರಿದಾದ ಎದೆ ಮೇಲೆ ಅವಳ ಕೂದಲು ಕಚಗುಳಿ ಇಟ್ಟರೆ ಅವಳ ನುಣುಪು ಕೆನ್ನೆ ಹೊಸ ಲೋಕಕ್ಕೆ ಕರೆದೊಯ್ದಿತ್ತು. ಆದರೆ ಅವಳ ಕಣ್ಣೀರು ಅವನಿಗೆ ಈಟಿಯಿಂದ ಇರಿದಷ್ಟು ನೋವಾಗಿತ್ತು. ಗಲ್ಲ ಹಿಡಿದೆತ್ತಿ, ಲೇ ಬೇತಾಳ, ಏನಾಯ್ತೆ? ಯಾಕೆ ಏನಾಯಿತು ಎಂದಿದ್ದ. ಅವಳು ಅವನನ್ನು ಮತ್ತಷ್ಟು ಬಲವಾಗಿ ಹಿಡಿದು ಅಳುತ್ತಲೇ ಇದ್ದಳು. ಒಂದೆರಡು ನಿಮಿಷದ ಬಳಿಕ ವಾಸ್ತವಕ್ಕೆ ಬಂದವಳು ಅವನಿಂದ ಹಿಡಿತ ಸಡಿಲಿಸಿದಳು. ಏನಾಯಿತು ಪುಟ್ಟ? ಅವಳ ಮುಖವೆತ್ತಿ ಕೇಳಿದ. ಏನು ಇಲ್ಲವೆಂಬಂತೆ ತಲೆಯಾಡಿಸಿದಳಾದರೂ ಅವಳ ಮನಸ್ಸು ಸರಿಯಿಲ್ಲವೆಂದು ಕಣ್ಣುಗಳೇ ಹೇಳುತ್ತಿದ್ದವು. ಹಾಗೆ ತಲೆ ಕೆಳ ಹಾಕಿ ಹೊರಟವಳ ಕೈ ಹಿಡಿದು ತನ್ನೆಡೆಗೆ ಸೆಳೆದವ ನಿಮಿಷದಲ್ಲಿ ಮಡಿಲಿಗೇರಿಸಿಕೊಂಡಿದ್ದ. ಅವನ ಕೈ ಜೊತೆ ಆಟವಾಡುತ್ತಾ ಕೆಳ ನೋಡುತ್ತಿದ್ದವಳ, ಈ ಹುಡುಗಿರ್ಗೆ ಯಾವಾಗ ಮೈಮೇಲೆ ದೆವ್ವ ಬರುತ್ತೆ ಹೇಳಕ್ಕಾಗಲ್ಲ ಅಲ್ವಾ ಬೇತಾಳ ಎಂದಿದ್ದ. ತನ್ನ ಮುಖಕ್ಕೆ ಮುತ್ತಿಕ್ಕುತ್ತಿದ್ದವ ಅವಳ ಕೂದಲನ್ನು ಹಿಂದಕ್ಕೆ ಸರಿಸುತ್ತಾ. ತಟ್ಟನೆ ಅವನ ಮುಖ ನೋಡಿದಳು. ಅವನು ತುಂಟ ನಗೆಯಲ್ಲಿ ಅವಳ ಕೆನ್ನೆ ಚುಂಬಿಸಿದ. ಕೆಂಪಾದಳು ಧಾತ್ರಿ. ಈಗೇಳು, ಏನಾಯಿತು ಎಂದಾಗ, ಅದು ಅತ್ತೆ ಅಮ್ಮನ ಬೈದ್ರಾ?
ಚೇಚೆ, ಹಾಗೇನೂ ಇಲ್ಲ. ಅತ್ತೆ ಬೈದರೆ ನನಗೇನು ಬೇಜಾರಿಲ್ಲ. ಆದರೆ ಅವರು ನನ್ನ ಜೊತೆ ಮಾತೇ ಆಡ್ತಿಲ್ಲ ಯಾಕೆ? ನಂಗವರು ಬೇಕು ಧನು ಎಂದವಳ ತನ್ನೆದೆಗೆ ಒತ್ತಿ ಹಿಡಿಯುತ್ತಾ, ನೋಡು ಪುಟ್ಟ, ಅಮ್ಮಂಗೆ ನಿನ್ನ ಮೇಲೆ ಕೋಪ ಇದೆ. ಯಾರಿಗೆ ಆದರೂ ಅವರ ಮಕ್ಕಳ ಜೀವನದ ಜೊತೆ ಆಟ ಆಡೋರ ಬಗ್ಗೆ ಕೋಪ ಇರೋದು ಸಹಜ ಅಲ್ವಾ? ಅಂದರೆ ಅಮ್ಮಂಗೆ ಕಣ್ಣುಗಳನ್ನಗಲಿಸುತ್ತಾ ಕೇಳಿದಳು. ಹ್ಞೂ ಪುಟ್ಟ, ಅಮ್ಮಂಗೆ ಎಲ್ಲ ವಿಷಯ ಗೊತ್ತಾಗಿದೆ. ಅಯ್ಯೋ ದೇವ್ರೇ, ನಾನೀಗ ಏನು ಮಾಡಲಿ? ಅತ್ತೆ ನನ್ನ ಕ್ಷಮಿಸ್ತಾರದನು? ಛೇ, ನಾನು ನಿಮಗೆಲ್ಲ ತುಂಬ ಕಷ್ಟ ಕೊಟ್ಟೆ. ನನ್ನಂಥವಳು ಬದುಕಿರಬಾರ್ದು ಧನು, ನನ್ನ ಸಾಯಿಸ್ಬಿಡು ಎನ್ನುತ್ತಾ ಆವೇಶದಿಂದ ಅವನ ಕೈಯನ್ನು ತನ್ನ ಕುತ್ತಿಗೆ ಸುತ್ತ ಬಿಗಿಯಾಗಿ ಹಿಡಿದಳು. ನಡುಗಿ ಹೋದ ಧನುಷ್ ಧಾತ್ರಿ ಬಿಡು ಎನ್ನುತ್ತಾ ತನ್ನ ಕೈಗಳನ್ನು ಹಿಂದಕ್ಕೆ ಎಳೆದರೂ ಅವಳು ಬಲವಾಗಿ ಹಿಡಿದಿದ್ದರಿಂದ ಅವನಿಂದ ಆಗಿರಲಿಲ್ಲ. ಅವಳ ಕಣ್ಣುಗಳು ಮೇಲೆ ತೇಲಿದಂತಾಗಲು ಧಾತ್ರಿ ಎಂದು ಗಟ್ಟಿಯಾಗಿ ಕಿರುಚಿದ. ಮುಂದುವರಿಯುವುದು. ಸ್ನೇಹಿತರೇ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.